ಇಡೀ ದೇಶವೇ ತಲೆ ತಗ್ಗಿಸುವಂತಹ ಘಟನೆ ಏನು ಹಾಸನದಲ್ಲಿ ನಡೆದಿದೆ ಸಂಸದ ಪ್ರಜ್ವಲ್ ರೇವಣ್ಣ ಅವರಿಂದ, ಅದನ್ನು ವಿರೋಧಿಸಿ ಏನು ಮಹಿಳೆಯರು ಇವತ್ತು ನೊಂದಿದ್ದಾರೆ, ಅವರ ಪರವಾಗಿ ಧ್ವನಿ ಎತ್ತಲು ಒಂದು ಬಹ ಬೃಹತ್ ದೊಡ್ಡವಾದ ಒಂದು ಸಮಾವೇಶ ಹಾಸನದಲ್ಲಿ ನಡೀತಾ ಇದೆ. ಈ ಸಮಾವೇಶದಲ್ಲಿ ನಾವೆಲ್ಲರೂ ಭಾಗವಹಿಸಬೇಕಾಗಿದೆ, ನೊಂದವರ ಧ್ವನಿ ಆಗಬೇಕಾಗಿದೆ, ನೊಂದವರಿಗೆ ಧೈರ್ಯ ತುಂಬಬೇಕಾಗಿದೆ. ಹಾಗಾಗಿ ನಾಳೆ ಅಂದರೆ ಮೂವತ್ತನೇ ಮೇ ಗುರುವಾರದಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಪ್ರಾರಂಭ ಆಗುವ ಈ ಹೋರಾಟ ಈ ಹೋರಾಟದಲ್ಲಿ ನಾವೆಲ್ಲರೂ ಭಾಗಿಯಾಗಬೇಕಾಗಿದೆ. ವಿಶ್ವದಲ್ಲೇ ಇವತ್ತು ಚರ್ಚೆಗೆ ಗ್ರಾಸ ಆಗಿರುವಂತಹ ಈ ಘಟನೆ ಮತ್ತು ನಮ್ಮ ರಾಜ್ಯ ಇಡೀ ವಿಶ್ವದಲ್ಲೇ ಒಂದು ವಿಶಿಷ್ಟವಾದ ಸ್ಥಾನಮಾನ ಏನು ಹೊಂದಿತ್ತು, ಆ ಸ್ಥಾನಮಾನವನ್ನು ಕೆಡಿಸುವಂತಹ ಒಂದು ಈ ಘಟನೆ, ಅದರ ಜೊತೆ ಜೊತೆಗೆ ಇಡೀ ರಾಜ್ಯದಲ್ಲಿ ನೂರಾರು ಮಹಿಳೆಯರ ಮಾನಹರಣ ಮಾಡಿರುವಂತಹ ಈ ಘಟನೆ ಒಂದು ಸಮಾಜದಲ್ಲಿ ನೈತಿಕತೆಯಂತ ಇರುವಂತಹ ನಾಗರಿಕರು ಇದರ ಬಗ್ಗೆ ವಿರೋಧ ಮಾಡಲೇಬೇಕು, ಇದರ ಬಗ್ಗೆ ಧ್ವನಿ ಎತ್ತಲೇಬೇಕು. ಹಾಗಾಗಿ ನಮ್ಮ ನಮ್ಮ ಕೆಲಸವನ್ನು ನಾಳೆ ಒಂದು ದಿನ ನಾವು ಬದಿಗೊತ್ತಿ ಈ ಒಂದು ಸಮಾವೇಶದಲ್ಲಿ ನಾವೆಲ್ಲರೂ ಭಾಗಿ ಭಾಗವಹಿಸೋಣ. ಈ ಸಂ ಏನು ನೊಂದವರೇನಿದ್ದಾರೆ ಇವರನ್ನು ನಾವು ಧೈರ್ಯ ತುಂಬುವಂತಹ ಮತ್ತು ಇವರ ಧ್ವನಿಯಾಗುವಂತಹ ಕೆಲಸ ಮಾಡೋಣ ಅಂತ ನಾನು ಕೂಡ ಬರ್ತಾ ಇದ್ದೀನಿ. ನೀವೆಲ್ಲರೂ ಈ ಸಮಾವೇಶಕ್ಕೆ ಬನ್ನಿ. ಈ ಸಮಾವೇಶವನ್ನು ಒಂದು ಇತಿಹಾಸವಾಗಿ ನಿರ್ಮಾ ನಿರ್ಮಾಣ ಮಾಡಿ. ಮುಂದೆ ಯಾರೂ ಕೂಡ ಮತ್ತೆ ಈ ರೀತಿಯ ಕೃತ್ಯವನ್ನು ಮಾಡುವಂತಹ ಧೈರ್ಯ ಮಾಡಬಾರದು. ಆ ರೀತಿಯ ಒಂದು ಧ್ವನಿಯಾಗಿ ನಾವೆಲ್ಲರೂ ಒಗ್ಗೂಡೋಣ. ಬನ್ನಿ, ನಾಳೆ ನಾವೆಲ್ಲರೂ ಸೇರೋಣ.